ಹಲೋ ಫ್ರೆಂಡ್ಸ್, ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ನಾನು ನನ್ನ ಇನ್ನೊಂದು ಅಜ್ಜನ ಮನೆಗೆ ಹೋಗ್ತೀನಿ, ನಿಮಗೆ ತೋರಿಸ್ತೀನಿ ಅಂತ. ಸೊ ಹೋಗ್ತಿದ್ದೇನೆ. ಹರಿಹರ ಅಂತ, ಕೊಲ್ಲಮುಗರು ಅಂತ ಹೇಳ್ತಾರೆ. ಸುಳ್ಯ ತಾಲೂಕು ಆಗ್ತದೆ. ಇಲ್ಲಿಂದ ಸುಬ್ರಹ್ಮಣ್ಯ 8 ಕಿಲೋಮೀಟರ್ ಇದೆ. ಸೊ ನೋಡಿ, ಫುಲ್ ಕಾಡದಾರಿ ಇದೆ ಇಲ್ಲಿ. ಕಾಡದಾರಿಯಲ್ಲಿ ಆನೆಗಳು, ಹುಲಿ ಎಲ್ಲ ಸಂಜೆ ನಂತರ ಇರ್ತದಂತೆ. ನಾನು ನೋಡಲಿಲ್ಲ. ಸೊ ಅಣ್ಣನವರೆಲ್ಲ ಹೇಳಿದ್ರು ಸಂಜೆ ಮಾಡ್ಕೊಂಡು ಬರಬೇಡಿ ಅಂತ. ಹಾಗೆ ನಾವು ಮಧ್ಯಾಹ್ನನೇ ಹೊರಟಿದ್ದೇವೆ. ಸೊ ನೋಡಿ, ಹೇಗೆ ಫುಲ್ ಸುತ್ತ ಕಾಡು ಇದೆ ನೋಡಿ, ಎಲ್ಲ ಕಡೆ ಕಾಡಿದೆ. ಹೋಗ್ತಾ ಇದ್ದೇವೆ, ನೋಡ್ತಾ ಇದ್ದೀರಲ್ಲ. ಓಕೆ, ಫೈನಲಿ ನಾವು ನೋಡಿ ಮನೆಗೆ ರೀಚ್ ಆದ್ವಿ. ಇನ್ನು ನಾನು ನಿಮ್ಗೆ ಅಜ್ಜನ ಮನೆ ತೋರಿಸ್ತೇನೆ, ಬನ್ನಿ ಒಳಗೋಗಿ ನೋಡುವ. ನೋಡಿ, ಎಷ್ಟು ಚಂದಾಗಿದೆ ನಮ್ಮ ಅಜ್ಜನ ಮನೆ. ಮುಂಚಿನ ಕಾಲದ ಮನೆ ಇದೆಲ್ಲ. ಇದರಲ್ಲಿ ಅಟ್ಟ, ಅಟ್ಟ ಅಂದ್ರೆ ನಂಗೆ ಕನ್ನಡದಲ್ಲಿ ಗೊತ್ತಿಲ್ಲ, ತುಳುವಲ್ಲಿ ಅಟ್ಟ ಅಂತ ಹೇಳ್ತಾರೆ. ನೋಡಿ, ಅಡಿಗೆ ಕೋಣೆ ಅದೆಲ್ಲ ತುಂಬಾ. ಇಂಥ ಮನೆಗಳಲ್ಲಿ ಬಿಸಿಲಿನಲ್ಲೂ ತುಂಬಾ ತಂಪಾಗಿರ್ತದೆ. ಅಂದ್ರೆ ಹೊರಗಡೆ ಬಿಸಿಲಿದ್ರು ಒಳಗಡೆ ಇದು ತಂಪಾಗಿರ್ತದೆ. ಯಾಕಂದ್ರೆ ಇಲ್ಲಿ ಕಾವೆನೆಲ ಅಂತ ಹೇಳ್ತಾರಲ್ಲ, ಕಾವೆನೆಲ ತುಂಬಾ ತಂಪು ಇರ್ತದೆ. ಸೊ ಹೊರಗಿಂತ ಒಳಗೇನೆ ತುಂಬಾ ತಂಪು, ಸೆಕೆ ಎಲ್ಲ ಕಡಿಮೆ ಇರ್ತದೆ ಇಲ್ಲಿ. ಇದ್ರಲ್ಲ ಫ್ರೆಂಡ್ಸ್, ಮನೆ ಎಷ್ಟು ಚೆನ್ನಾಗಿತ್ತು ನೋಡಿ. ಈಗ ನಮ್ಮ ಅಜ್ಜಿ ಮಜ್ಜಿಗೆ ಮಾಡ್ತಿದ್ದಾರೆ ನೋಡಿ. ಕೆಲವರು ಕೂತ್ಕೊಂಡು ಅಜ್ಜಿ ಮಜ್ಜಿಗೆ ಮಾಡ್ತಾರೆ, ಇಲ್ಲಿ ಬೇರೆ ಸ್ಟೈಲಲ್ಲಿ ಮಾಡ್ತಿದ್ದಾರೆ ಮಜ್ಜಿಗೆ ನಿಂತ್ಕೊಂಡು. ನೋಡ್ತಿದ್ದೀರಲ್ಲ, ಬನ್ನಿ. ನೋಡಿ, ಅಡಿಕೆ ಎಲ್ಲ ಒಣಗಾಕ್ಲಿಕ್ಕೆ ಇಟ್ಟಿದ್ದಾರೆ. ಇದೆಲ್ಲ ಮತ್ತೆ ಸುಲಿತಾರೆ. ಸ್ವಲ್ಪ ತೋಟ ನೋಡುವ. ನೋಡಿ, ಇದು ತೋಟ ನಮ್ದು ಫುಲ್ ಇದೆ. ನಾನು ಹೋಗ್ಲಿಲ್ಲ, ಯಾಕಂದ್ರೆ ಬಿಸಿಲಲ್ಲ. ಇದು ನೋಡಿ, ಇದು ಮಂಗಗಳಿಗೆ ಇಟ್ಟ ಗನ್. ಮಂಗಗಳಿಗೆ ಇಟ್ಟ ಗನ್ ಅಂದ್ರೆ ಸಾಯ್ಲಿಕ್ಕೆ ಅಲ್ಲ, ಜಸ್ಟ್ ಸೌಂಡ್ ಆಗುವಾಗ ಮಂಗಗಳು ಹೆದರಿ ಓಡ್ತವೆ. ಇಲ್ದಿದ್ರೆ ತೋಟದಲ್ಲೆಲ್ಲ ಮಾಡಿದ್ದೆಲ್ಲ ತಿಂದ್ಬಿಡ್ತವೆ. ಅದಕ್ಕೆ ನೋಡಿ, ಸರೌಂಡಿಂಗ್ ಎಲ್ಲ ನೋಡಿ ಚಂದ. ಮಂಗಳೂರು ಎಷ್ಟು ಚಂದ ಅಲ್ಲವಾ ಫ್ರೆಂಡ್ಸ್? ನೋಡಿದ್ರಲ್ಲ ಸರೌಂಡಿಂಗ್ ಎಲ್ಲ. ಈಗ ನಾವು ಹೊರಡ್ಬೇಕು, ಯಾಕಂದ್ರೆ ಸಂಜೆ ಹೊತ್ತು ಹೊರಡದಿದ್ರೆ, ನಾನು ಹೇಳಿದಲ್ಲ ಸಂಜೆ ಆದ ನಂತರ ದಾರಿಲಿ ಆನೆಗಳೆಲ್ಲ ಸಿಗ್ತದೆ ಅಂತ. ಹಾಗಾಗಿ ನಾವು ಸಂಜೆ ಒಳಗೆ ಹೊರಡ್ತಿದ್ದೇವೆ. ಈಗ ಎನ್ಮೂರಿಗೆ ಹೊರಡ್ತಿದ್ದೇವೆ. ನಾವು ಎನ್ಮೂರಿಗೆ ರೀಚ್ ಆಗೋ ಒಳಗೆ ಮಳೆ ಎಲ್ಲ ಬಂದಿತ್ತು. ನೋಡಿ, ತುಂಬಾನೇ ಸರೌಂಡಿಂಗ್ ಅಲ್ಲಿ ಜೋರ್ ಅಂದ್ರೆ ಜೋರ್ ಮಳೆ. ನನ್ನ ದೊಡ್ಡಮ್ಮ ಹೇಳಿದ್ರು ಎಂತಾದ್ರೂ ಮಾಡಿ ತಿನ್ನುವ ಅಂತ. ಹಾಗಾಗಿ ನಾವು ಕಬಾಬನ್ನು ಫ್ರೈ ಮಾಡ್ತಿದ್ದೇವೆ. ಕಬಾಬನ್ನು ತಿಂದು ಮಲಗೋದು. ಓಕೆ ಫ್ರೆಂಡ್ಸ್, ಬಾಯ್. ಇನ್ನೊಮ್ಮೆ ಸಿಗುವ. ವಿಡಿಯೋಗಾಗಿ ವಾಚ್ ಮಾಡ್ತಾ ಇರಿ Pranavi Shetty YouTube channel. Bye.